ನಮಸ್ಕಾರ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ. ಬನ್ರಿ, ಇವತ್ತಿನ ವಿಷಯ ಬಗ್ಗೆ ಚರ್ಚೆ ಮಾಡ್ತೀನಿ ಅಂದ್ರೆ, ನಿನ್ನ ಬಂದ ಅಪ್ಡೇಟ್ ನಿನ್ನೆ ತಿಳಿಸಬೇಕಾಗಿತ್ತು, ಸ್ವಲ್ಪ ಮಟ್ಟದಾಗಿ ಲೇಟ್ ಆಯಿತು. ಹಾಗಾಗಿ ಒಂದು ಬ್ರೇಕಿಂಗ್ ನ್ಯೂಸ್, ಭಾರತ T20 world ಕಪ್ಗೆ squad ready ಮಾಡ್ಕೊಂಡಿದ್ದಾರೆ. ಯಾವ ರೀತಿಯಾಗಿ ಒಂದು ರೆಡಿ ಆಗಿದೆ, ಹಾಗೆಯೇ ಆರು ತಂಡ ಆರು ಆಟಗಾರರಿಗೆ ಮೋಸವಾಗಿದೆ ಅಂತ ಕೂಡ ಕೆಲವರು ಹೇಳ್ತಾರೆ. ಆ ಆರು ಆಟಗಾರರು ಯಾರು, ಹಾಗೆ ಅವರಿಗೆ ಯಾಕೆ ಕೈ ಬಿಡಲಾಯಿತು T20ಯಿಂದ, ಸಂಪೂರ್ಣ ಮಾಹಿತಿ ನಿಮ್ಮ ಜೊತೆ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನ್ ಮಾಡ್ತೀರಾ ಅಂದ್ರೆ, ವಿಡಿಯೋ ಕೊನೆವರೆಗೂ ನೋಡ್ರಿ, ಹಾಗೇನೆ ಲೈಕ್ ಕೊಡ್ರಿ, ಸಬ್ಸ್ಕ್ರೈಬ್ ಆಗಿರಿ. ಸಬ್ಸ್ಕ್ರೈಬ್ ಆದ್ರೇನೆ, ಮೋಟಿವೇಶನ್ ಮಾಡಿದ್ರೇನೆ ಒಂದು ನಾವು ವಿಡಿಯೋ ಮಾಡೋಕ್ಕೆ ಆಗುತ್ತೆ ಅಂತ ಹೇಳಬಹುದಾಗಿದೆ. ಹಾಗಾಗಿ ಇವಾಗ ಭಾರತ T20 world ಕಪ್ಗೆ ಮೊದಲನೇ ಸ್ಕ್ವಾಡ್ ಆಗಿ ನೋಡ್ಕೊಂಡ್ ಬರೋಣ, ಯಾವ ರೀತಿ ಇದೆ ನಮ್ಮ ಭಾರತ ತಂಡದ ಒಂದು ಸ್ಕ್ವಾಡ್ ಅಂದ್ರೆ, ಮೊದಲನೇದಾಗಿ ರೋಹಿತ್ ಶರ್ಮಾ ನಾಯಕರಾಗಿರ್ತಾರೆ, ವಿರಾಟ್ ಕೊಹ್ಲಿ, ಜೈಸ್ವಾಲು ಮತ್ತೆ ಋಷಭ್ ಪಂತ್ ಕೂಡ ಒಂದು ಹೊಸದು ಆ್ಯಡ್ ಆಗ್ತಾ ಇದ್ದಾರೆ. ಹಾಗೆ ನಮ್ಮ ತಂಡಕ್ಕೆ ಒಂದು ಅದ್ಭುತವಾದಂತಹ ಒಂದು ತಂಡ, ಡೇಂಜರ್ ತಂಡ ಎನಿಸ್ತಾ ಇದೆ. ಸೂರ್ಯಕುಮಾರ್ ಯಾದವ್ ಇದ್ದಾರೆ, ಸಂಜು ಸ್ಯಾಮ್ಸಂಗ್ ಇದ್ದಾರೆ, ಹಾರ್ದಿಕ್ ಪಾಂಡ್ಯ ಇದ್ದಾರೆ, ಅದ್ಭುತವಾದಂತಹ ಆಲ್ರೌಂಡರು. ಹಾಗೆ ಶಿವಮ್ ದುಬೆ ಒಂದು ಎಂಟ್ರಿ ಕೊಡ್ತಾ ಇದ್ದಾರೆ, ಅಕ್ಷರ್ ಪಟೇಲ್ ಕೂಡ ಇದ್ದಾರೆ. ಹಾಗೆ ಅದ್ಭುತವಾದಂಥ ಇವಾಗ ನೋಡ್ಬೋದು ನೀವು ಕೂಡ ಈ ರೀತಿಯಾಗಿ ಒಂದು ದೊಡ್ಡ ಬ್ಯಾಟ್ಸ್ಮನ್ ಮತ್ತು ಆಲ್ರೌಂಡರ್ ಆಗಿದ್ದಾರೆ. ಕುಲ್ದೀಪ್ ಯಾದವ್ ಇದ್ದಾರೆ, ಚಹಲ್ ಇದ್ದಾರೆ. ಬಿಷ್ಣೋಯನ್ನು ಕೈ ಬಿಡಲಾಗಿದೆ ಅಂತ ಹೇಳ್ಬೋದಾಗಿದೆ. ಕುಲ್ದೀಪ್ ಯಾದವ್ ಮತ್ತು ಚಹಲ್ ಸ್ಪಿನ್ ಡಿಪಾರ್ಟ್ಮೆಂಟ್ ವಹಿಸಿದ್ರೆ, ಮತ್ತೆ ಸ್ಪೀಡ್ ಡಿಪಾರ್ಟ್ಮೆಂಟ್ ಅನ್ನು ನೋಡ್ಬೇಕು ನೀವು ಕೂಡ. ಬುಮ್ರಾ ಇದ್ದಾರೆ, ಸಿರಾಜ್ ಇದ್ದಾರೆ, ಅರ್ಷದೀಪ್ ಸಿಂಗ್ ಕೂಡ ಇದ್ದಾರೆ. ಈ ರೀತಿಯಾಗಿ ನಮ್ಮ ಭಾರತದ ತಂಡದ ಒಂದು ದೊಡ್ಡ ಆಟಗಾರರು ಮತ್ತೆ ಎಂಟ್ರಿ ಕೊಟ್ಟಿದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗೇನೆ ಈ ರೀತಿಯಾಗಿ 15 ಆಟಗಾರರನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ. ರಿಸರ್ವ್ ನಲ್ಲಿ ಯಾರನ್ನು ಇಟ್ಟಿದ್ದಾರೆ ಅಂದ್ರೆ, ರಿಸರ್ವ್ ಅಂದ್ರೆ ಮೀಸಲು ಅಂತ ಹೇಳ್ಬೋದಾಗಿದೆ. ಯಾಕಂದ್ರೆ 15 ಆಟಗಾರರಲ್ಲಿ ಯಾರಾದರೂ ಒಂದು ಇಂಜುರಿ ಆಗಿ ಹೊರಗಡೆ ಹೋಗುವ ಸಂದರ್ಭ ಬತ್ತು ಅಂದ್ರೆ, ಆ ಸ್ಕ್ವಾಡ್ ನಲ್ಲಿ ಈ ನಾಲ್ಕು ಆಟಗಾರರನ್ನು ಇಟ್ಕೊಂಡಿದ್ದಾರೆ. ನಾಲ್ಕು ಆಟಗಾರರು ಅವ್ರು ಯಾರಪ್ಪ ಅಂದ್ರೆ, ರಿಂಕು ಸಿಂಗ್ ಇದ್ದಾರೆ, ಶುಭ್ಮನ್ ಗಿಲ್ ಇದ್ದಾರೆ, ಹಾಗೇನೆ ಖಲೀಲ್ ಅಹಮದ್ ಇದ್ದಾರೆ, ಅವೇಶ್ ಖಾನ್ ಇದ್ದಾರೆ. ಈ ರೀತಿಯಾಗಿ ನಾಲ್ಕು ಆಟಗಾರರನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ. ಈಗ ಒಟ್ಟಾರೆಯಾಗಿ ಆರು ಆಟಗಾರರಿಗೆ ಹೊರಗೆ ಯಾಕೆ ಇಟ್ಟಿದ್ದಾರೆ ಅಂದ್ರೆ, ಮೊದಲನೇದಾಗಿ ಹೇಳ್ಬೇಕಾದ್ರೆ KL Rahul, ಕನ್ನಡಿಗ KL Rahul. ಇವರು ಅದ್ಭುತವಾದಂಥ ಲಕ್ನೋ ಸೂಪರ್ ಜೈಂಟ್ಸ್ಗೆ ಒಂದು ಈಗ ತಾನೇ ಒಂದು IPL ನಲ್ಲಿ ಮೂರನೇ ಸ್ಥಾನದಲ್ಲಿ ಕರೆದುಕೊಂಡು ಹೋಗಿದ್ದಾರೆ. ಸೂಪರ್ ಡೂಪರ್ ನಾಯಕನಾಗಿ ಮಾಡ್ತಾ ಇದ್ದಾರೆ. ಆದ್ರೂ ಕೂಡ ಇವರನ್ನು ಕೈ ಬಿಟ್ಟಿದ್ದಾರೆ. ಯಾಕೆ ಗೊತ್ತಾ ಅಂದ್ರೆ, IPL ನಲ್ಲಿ ಕೆಲವೊಂದು ಪಂದ್ಯ ಆಡ್ತಾರೆ, ಕೆಲವೊಂದು ಪಂದ್ಯ ಆಡಲ್ಲ ಅಂತ ಅನ್ನುವ ರೀತಿಯಾಗಿ ಇವರನ್ನು ಕೈ ಬಿಡಲಾಗಿದೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗಾಗಿ ಹ್ಯಾಸ್ ಎ ಪಂತ್ ಅವರು ಒಂದು ಅದ್ಭುತವಾದಂತಹ ಒಂದು ಫಾರ್ಮ್ ನಲ್ಲಿದ್ದಾರೆ. ಅವ್ರ ಜೊತೆಗೆ ಸಂಜು ಸ್ಯಾಮ್ಸನ್ ಕೂಡ ಅವ್ರಿಗಿಂತನೂ ಬೆಟರ್ ಆಡ್ತಾ ಇದ್ದಾರೆ ಅಂತ ಕೂಡ ಒಂದೇ ಒಂದು ಕಾರಣದಿಂದ ಅವರು ಎರಡು ಆಟಗಾರರನ್ನು ಕೀಪರ್ ಆಗಿ ಇಟ್ಕೊಂಡಿದ್ದಾರೆ. KL Rahul ಹೊರಗಡೆ ಹಾಕಿದ್ದಾರೆ ಅಂತ ಕೂಡ ಒಂದು ಸಂದೇಶ ಬರ್ತಾ ಇದೆ. ಹಾಗೇನೆ ಇನ್ನೊಬ್ಬ ಆಟಗಾರ ರಿಂಕು ಸಿಂಗ್ ಅವರು ಸ್ನೇಹಿತರೆ. ರಿಂಕು ಸಿಂಗ್ ಅದ್ಭುತವಾದಂತಹ ಪ್ರದರ್ಶನ. ಕಳೆದ ಒಂದು ವರ್ಷದಲ್ಲಿ 15 ಪಂದ್ಯ ಆಡಿದ್ದಾರೆ T20ಯಲ್ಲಿ. 15 ಪಂದ್ಯದಲ್ಲಿ 356 ರನ್ ಸ್ನೇಹಿತರೆ. ಇವ್ರ ಸ್ಟ್ರೈಕ್ ರೇಟ್ ನೋಡಿದ್ರೆ 176 ಸ್ನೇಹಿತರೆ ಸ್ಟ್ರೈಕ್ ರೇಟು. ಇಂಥ ಆಟಗಾರರು ಯಾಕೆ ಬಿಟ್ಟಿದ್ದಾರೆ ಅಂತ ಒಂದು ನನಗಂತೂ ತಿಳಿತಾ ಇಲ್ಲ. ಏನ್ ಅನ್ಸುತ್ತೆ, ರಿಂಕು ಸಿಂಗ್ ಅವರು ಮೇನ್ ಸ್ಕ್ವಾಡ್ ಅಲ್ಲಿ ಇರ್ಬೇಕಾಗಿತ್ತಾ ಇಲ್ವಾ ಎಂಬುದು ಕೂಡ ಕಮೆಂಟ್ ಮಾಡ್ರಿ. ಹಾಗೇನೆ ಇಶಾನ್ ಕಿಶನ್ ಅವರು ಅದ್ಭುತವಾದಂಥ ಆಟಗಾರ. ಇವರು ಒಂದು ಇಶಾನ್ ಕಿಶನ್ ಅವರು ಸಖತ್ ಸಖತ್ ಓಪನಿಂಗ್ ಮಾಡುವಂತ ಆಟಗಾರ. ಇವರು ಕೂಡ ಆ ಒಂದು ಕಳೆದ ಒಂದು ಸೀಸನ್ ನಲ್ಲಿ, ಅಂದ್ರೆ ಕಳೆದ ವರ್ಷದಲ್ಲಿ, ಅಂದ್ರೆ ಆಸ್ಟ್ರೇಲಿಯಾದ ಎರಡು ಎರಡು 50 ಕೂಡ ಬಂದಿತ್ತು ಅವ್ರ ವಿರುದ್ಧ ಸೀರೀಸ್ ನಲ್ಲಿ. ಹಾಗಾಗಿ ಇವರಿಗೆ ಈ ರೀತಿಯಾಗಿ ಕೈ ಬಿಟ್ಟಿದ್ದಾರೆ ಅಂದ್ರೆ ಸ್ನೇಹಿತರೆ, ಇವಾಗ ನೋಡೋದು ಮುಂಬೈನಲ್ಲಿ ಆಡ್ತಾ ಇರುವಂತಹ ಆಟಗಾರ ಯಾವ ರೀತಿಯಾಗಿ IPL ನಲ್ಲಿ ಹೇಳಿಕೊಳ್ಳುವಂತ ಪ್ರದರ್ಶನ ಬರ್ತಾ ಇಲ್ಲ, ಅದಕ್ಕಾಗಿನೇ ಇವರನ್ನು ಬಿಟ್ಟಿವಿ ಅಂತ ಒಂದು ಕಾರಣ ಕೊಡ್ತಾ ಇದ್ದಾರೆ. ಈ ರೀತಿಯಾಗಿ ಕಾರಣ ಕೊಡ್ತಾರೆ. ಹಾಗೇನೆ ಗಿಲ್ ಅವರು ಒಂದು ಅದ್ಭುತವಾದಂತಹ GT ತಂಡದ ನಾಯಕ, ಒಂದು ಕಳೆದ IPL ನಾಯಕರಾಗಿ ಆಡ್ತಾ ಇದ್ದಾರೆ. ಇವ್ರ ಕಡೆಯಿಂದ IPL ನಲ್ಲಿ ಒಂದು ಒಳ್ಳೆ ರೀತಿಯ ಪ್ರದರ್ಶನ ಬಂದಿಲ್ಲ. ಆದ್ರೆ T20ಯಲ್ಲಿ ಒಳ್ಳೆ ರೀತಿ ಪ್ರದರ್ಶನ ಕೊಟ್ಟಿದ್ದಾರೆ, ಟೆಸ್ಟ್ ನಲ್ಲಿ ಕೂಡ ಒಳ್ಳೆ ರೀತಿ ಪ್ರದರ್ಶನ ಕೊಟ್ಟಿದ್ದಾರೆ, ODI ನಲ್ಲಿ ಅದ್ಭುತವಾದ ಪ್ರದರ್ಶನ ಕೊಟ್ಟಿದ್ದಾರೆ. ಇವರನ್ನು ಯಾಕೆ ಬಿಟ್ಟಿದ್ದಾರೆ ಅಂದ್ರೆ ಮೇನ್ ಆಗಿ IPL ನಲ್ಲಿ ಅದ್ಭುತವಾದಂತಹ ಪ್ರದರ್ಶನ ಹೇಳಿಕೊಳ್ಳುವಂತ ಪ್ರದರ್ಶನ ಬಂದಿಲ್ಲ, ಅದಕ್ಕಾಗಿ ಬಿಟ್ಟಿವಿ ಅಂತ ಕೂಡ ಹೇಳ್ತಾ ಇದ್ದಾರೆ. ಹಾಗೇನೆ ಬಿಷ್ಣೋಯಿ ಅಂದ್ರೆ ಬಿಷ್ಣೋಯಿ ಅವರನ್ನು ಯಾಕೆ ಬಿಟ್ಟಿದ್ದಾರೆ ಅಂದ್ರೆ ಬಿಷ್ಣೋಯಿ ಅವರು ಒಂದು T20 ranking ನಲ್ಲಿ ನೋಡಬೇಕಾದ್ರೆ ಇವಾಗ 6ನೇ ಸ್ಥಾನದಲ್ಲಿದ್ದಾರೆ ಬಿಷ್ಣೋಯಿ ಅವರು. ಇಲ್ಲಿ ರವೀಂದ್ರ ಜಡೇಜಾಕ್ಕಿಂತ ಮೇಲೆ ಇದ್ದಾರೆ, ಕುಲ್ದೀಪ್ ಯಾದವ್ಗಿಂತ ಮೇಲೆ ಇದ್ದಾರೆ ರ್ಯಾಂಕಿಂಗ್ ಪಟ್ಟಿಯಲ್ಲಿ ನೋಡಬೇಕಾದ್ರೆ. ಆದ್ರೂ ಕೂಡ ಇವರನ್ನು ಬಿಟ್ಟಿದ್ದಾರೆ, ಬಿಷ್ಣೋಯನ್ನು ಬಿಟ್ಟಿದ್ದಾರೆ. ಹಾಗಾಗಿ ಚಾಲ್ಗಿಂತ ಮೇಲೆ ಇದ್ದಾರೆ, ಇಲ್ಲಿ ಚಾಲ್ ಬದಲಿಗೆ ಬಿಷ್ಣೋಯಿ ತೆಗೆದುಕೊಳ್ಬಹುದಾಗಿತ್ತ ಅಂತ ಒಂದು ಪ್ರಶ್ನೆ ಕೇಳ್ತಾ ಇದ್ದಾರೆ. ಆದ್ರೂ ಕೂಡ ಬಿಷ್ಣೋಯನ್ನು ಹೊರಗಡೆ ಹಾಕಿದ್ದಾರೆ. ಯಾಕಂದ್ರೆ IPL ನಲ್ಲಿ ಇದು ಎಲ್ಲರೂ ಕಾರಣ ಕೊಡ್ತಾರೆ, IPL ನಲ್ಲಿ ಒಳ್ಳೆ ಪ್ರದರ್ಶನ ಬಂದಿಲ್ಲ ಅಂತ ಕೂಡ ಹೇಳ್ತಾ ಇದ್ದಾರೆ. ಹಾಗಾಗಿ ಇದೇ ಒಂದು ಕಾರಣದಿಂದ ಹೊರಗಡೆ ಬಿಟ್ಟಿದ್ದಾರೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಹಾಗೆಯೇ ಕಳೆದ ವರ್ಷ ಅಯ್ಯರ್ ಅವರು 2023ರಲ್ಲಿ T20ಯಲ್ಲಿ ಸಖತ್ ಬ್ಯಾಟಿಂಗ್ ಆಡಿದ್ದಾರೆ, ಭಾರತ ತಂಡಕ್ಕೆ ಗೆಲುವು ತಂದು ಕೊಟ್ಟಿದ್ದಾರೆ. ಅಂತ ಆಟಗಾರರನ್ನು ಬಿಟ್ಟಿದ್ದಾರೆ ಅಂತ ಕೂಡ ಹೇಳ್ಬೋದು. ಯಾಕಂದ್ರೆ ಕೋಲ್ಕತ್ತಾ ನಾಯಕರಾಗಿ ಒಂದು ಈಗ ರೀಸೆಂಟ್ ಆಗಿ ಒಂದು ಮುಂದುವರಿಸ್ತಾ ಇದ್ದಾರೆ, ಇವರನ್ನು ಕೈ ಬಿಟ್ಟಿದ್ದಾರೆ. IPL ನಲ್ಲಿ ಇವರೇ ಕೂಡ ಒಂದು T20ಯಲ್ಲಿ ಒಂದು ಪರ್ಫೆಕ್ಟ್ ಆಗಿ T20 ಆಟಗಾರಲ್ಲ, ಇವರು ODI ಆಟಗಾರ ಅಂತ ಕೂಡ ಹೇಳ್ತಾ ಇದ್ದಾರೆ ಅಂತ ಹೇಳ್ಬೋದು, ಹೇಳ್ತಾ ಇದ್ದಾರೆ. ಹಾಗಾಗಿ ಇನ್ನೊಬ್ಬ ಅಂದ್ರೆ ಏನೋ ಜಿತೇಶ್ ಶರ್ಮಾ ಅವರು ಕೂಡ ಇದ್ರು T20ಯಲ್ಲಿ, ಜಿತೇಶ್ ಶರ್ಮಾ ಕೂಡ ಇದ್ರು. ಯಾಕಂದ್ರೆ ಇವ್ರಿಗಿಂತ ಚೆನ್ನಾಗಿ ಆಡುವಂತ ಆಟಗಾರರು ಮತ್ತೆ ಫಾರ್ಮ್ಗೆ ಮರಳಿದ್ದಾರೆ. ಋಷಭ್ ಪಂತ್ ಇರಲಿಲ್ಲ, ಅದಕ್ಕಾಗಿ ಜಿತೇಶ್ ಶರ್ಮಾ ಬಂದಿದ್ರು. ಸಂಜು ಸ್ಯಾಮ್ಸನ್ ಕೂಡ ಒಂದು ಫಾರ್ಮ್ಗೆ ಬಂದಿದ್ದಾರೆ, ಅವರು ಕೂಡ ಇವಾಗ T20 ಆಡ್ತಾರೆ ಅಂತ ಜಿತೇಶ್ ಶರ್ಮಾ ಅವರನ್ನು ಹೊರಕೈ ಬಿಟ್ಟಿದ್ದಾರೆ. ಈ ರೀತಿಯಾಗಿ ಒಟ್ಟಾರೆಯಾಗಿ 6 ಆಟಗಾರರನ್ನು ನಮ್ಮ ತಂಡದಿಂದ T20 world cup ನಿಂದ ಹೊರಗೆ ಬಿಟ್ಟಿದ್ದಾರೆ. ಅಂದ್ರೆ ಈ 6 ಆಟಗಾರರಲ್ಲಿ ನಮ್ಮ ತಂಡದಲ್ಲಿ ಇರಬೇಕಾಗಿತ್ತು ಅಥವಾ ಇಲ್ಲೋ ಎಂಬುದು ಕೂಡ ಕಮೆಂಟ್ ಮಾಡಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮಗೆ ಇಷ್ಟವಾದಲ್ಲಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಧನ್ಯವಾದ.